ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಹದಿನೆಂಟು. ಬೆಳಗ್ಗೆಯಿಂದ ಸೌರಭ್ಗೆ ಮನಸ್ಸು ಹಿಂಸೆ ಪಡ್ತಾಯಿತ್ತು. ಜ್ಯೋತಿ ಅವರು ಸೌರಭ್ಗೆ ಕಾಫಿ ತಂದು ಕೊಟ್ಟರು. ಅದನ್ನು ತಗೊಂಡೋನು ಅಲ್ಲೇ ಇದ್ದ ಟೇಬಲ್ ಮೇಲೆ ಇಟ್ಟು ತನ್ನ ತಾಯಿ ಮಡಿಲಲ್ಲಿ ತಲೆ ಇಟ್ಟ. ಜ್ಯೋತಿ ಅವರಿಗೂ ತಿಳಿದಿತ್ತು, ತನ್ನ ಮಗ ಈ ರೀತಿ ನನ್ನ ಮಡಿಲಿನಲ್ಲಿ ತಲೆ ಇಟ್ಟರೆ ಅವನ ಮನಸ್ಸಿಗೆ ನೋವಾಗಿರಬೇಕು ಅಥವಾ ಅವನ ಮನಸ್ಸಲ್ಲಿ ಯಾವುದಾದ್ರೂ ಪ್ರಶ್ನೆ ಕಾಡ್ತಾ ಇರ್ಬೋದು ಅಂತ. ಅವನ ತಲೆಯಲ್ಲಿ ಕೈ ಆಡಿಸ್ತಾ ಇದ್ದವರು, ಏನಾಯ್ತು ಕಂದ, ಯಾವ ವಿಷಯಕ್ಕೆ ನಿನ್ನ ಮನಸ್ಸು ನೋವಾಗಿದೆ ಅಥವಾ ಯಾವ ಪ್ರಶ್ನೆಗೆ ಉತ್ತರದ ನಿರೀಕ್ಷೆಯಲ್ಲಿದೆಯಾ ಅಂತ ಕೇಳಿದ್ರು. ಸೌರಭ್ ಕಣ್ಣಿಂದ ನೀರು ಜಾರಿ ಅವರ ಕೈ ಸೋಕ್ತು. ಜ್ಯೋತಿ ಅವರಿಗೆ ಗಾಬರಿ ಆಯಿತು. ಏನಾಯ್ತು ಸೌರು, ಯಾಕೋ ಹೀಗಿದೆಯಾ ಅಂತ ತನ್ನ ಕಣ್ಣಲ್ಲೂ ನೀರು ತಂದ್ಕೊಂಡ್ರು ಜ್ಯೋತಿಯವರು. ಅಮ್ಮ, ನಾನು ಒಂದು ತಪ್ಪು ಮಾಡಿದ್ದೀನಿ ಅಂತ ಹೇಳ್ದ ಸೌರಭ್. ಕಿರುನಕ್ಕ ಜ್ಯೋತಿ, ಹ್ಮ್, ಒಬ್ಬ ಗುರುವಾಗಿ ನೀನು ತಪ್ಪು ಮಾಡಿರ್ಬೋದು, ಆದರೆ ನನ್ನ ಮಗನಾಗಿ ನೀನು ತಪ್ಪು ಮಾಡಿರೋಕೆ ಸಾಧ್ಯ ಇಲ್ಲ ಕಂದ. ಯಾಕಂದರೆ ನಾನು ನಿನಗೆ ಕೊಟ್ಟಿರೋ ಸಂಸ್ಕಾರದ ಬಗ್ಗೆ ನನಗೆ ಹೆಮ್ಮೆ ಇದೆ, ಹಾಗೆ ಸಂಶಯವೂ ಇಲ್ಲ. ಈಗ ನೀನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಾ ಇದೀಯಾ ಅಲ್ವಾ, ಅದು ಯಾವ ತಪ್ಪು ಅಂತ ನನ್ನ ಹತ್ರ ಹೇಳು. ನೀನು ಹೇಳಿದ ನಂತರ ಆ ವಿಷಯ ತಪ್ಪೋ ಸರಿನೋ ನಾನು ಹೇಳ್ತೀನಿ ಅಂತ ಹೇಳಿದ್ರು ಜ್ಯೋತಿಯವರು. ಅದು ಮಾ, ನಾನು ಒಂದು ಹುಡುಗಿನ ತುಂಬ ಪ್ರೀತಿ ಮಾಡ್ತಾ ಇದ್ದೆ ಅಂತ ಹೇಳ್ದ ಸೌರಭ್. ಜ್ಯೋತಿ ಅವರಿಗೆ ತನ್ನ ಮಗ ಒಂದು ಹುಡುಗಿನ ಇಷ್ಟಪಡ್ತಾ ಇರೋದು ಆಶ್ಚರ್ಯದ ಜೊತೆಗೆ ಆಘಾತವೂ ಆಗಿತ್ತು. ಯಾಕಂದರೆ ಸೌರಭ್ ಮದುವೆ ಆಗೋದಾದರೆ ಅವನು ಇಷ್ಟಪಟ್ಟಿದ್ದ ಹುಡುಗಿಯನ್ನೇ ಅವನ ಜೊತೆಗೆ ಮದುವೆ ಮಾಡ್ತೀನಿ ಅಂತ ಜ್ಯೋತಿಯವರು ಎಷ್ಟೋ ಸರ್ತಿ ಹೇಳಿದ್ರು. ಹಾಗಾಗಿ ಜ್ಯೋತಿ ಅವರಿಗೆ ತನ್ನ ಮಗ ಮಾತನಾಡಿದ್ದು ಹೊಸ ವಿಷಯ ಆಗಿತ್ತು. ಪ್ರೀತಿ ಮಾಡೋದು ತಪ್ಪು ಅಂತ ಯಾರು ಹೇಳಿದ್ದು ಕಂದ? ನೀನು ಪ್ರೀತಿ ಮಾಡ್ತಾ ಇರೋದು ಒಳ್ಳೆ ವಿಷಯನೇ ಅಲ್ವಾ ಹೇಳಿದ್ರು ಜ್ಯೋತಿ. ಅಮ್ಮ, ವಿಷಯ ಅದಲ್ಲ, ಇನ್ನು ಹೇಳೋದಿದೆ. ನಾನು ಪೂರ್ತಿ ವಿಷಯ ಹೇಳಿ ಮುಗಿಸೋವರೆಗೂ ನೀವು ಒಂದು ಮಾತಾಡಬೇಡಿ ಅಂತ ತನ್ನ ತಾಯಿಯ ಮಡಿಲಿನಲ್ಲೇ ತಲೆ ಇಟ್ಟೋನು ಮಾತನ್ನ ಮುಂದುವರಿಸ್ದ. ನಾನು ಕಾಲೇಜಿನಲ್ಲಿ ಮೊದಲನೇ ಬಾರಿಗೆ ಲೆಕ್ಚರರ್ ಆಗಿ ಕೆಲಸಕ್ಕೆ ಸೇರಿದಾಗಲೇ ನನಗೆ ಆ ಹುಡುಗಿ ಮೇಲೆ ತುಂಬಾ ಮನಸ್ಸಾಗಿತ್ತು. ಹಾಗೆ ನಾನು ದೇಶದ ಮೇಲೆ ಮಾಡಿದ ನಾಟಕಕ್ಕೆ ಅದೇ ಹುಡುಗಿ ಹೀರೋಯಿನ್ ಪಾತ್ರವೂ ಮಾಡಿತ್ತು. ಆ ಕಥೆಗೆ ಕ್ಲೈಮ್ಯಾಕ್ಸ್ ಕೂಡ ಆ ಹುಡುಗಿ ಇಷ್ಟಪಟ್ಟಂತೆ ಮಾಡಿ ಮುಗಿಸ್ದೆ. ಅದು ಕೂಡ ಅತ್ಯದ್ಭುತವಾದ ನಟನೆಯೂ ಆ ಹುಡುಗಿ ಮಾಡಿದ್ಲು. ಅದಾದ ನಂತರ ನನಗೇ ತಿಳಿದೆ ಆ ಹುಡುಗಿ ಮೇಲೆ ನನಗೆ ಪ್ರೀತಿ ಭಾವನೆ ಮೊಳಕೆ ಒಡೀತು. ಹೇಗಿದ್ರೂ ಇದೇ ಕಾಲೇಜಲ್ಲಿ ಇನ್ನೂ ಮೂರು ವರ್ಷ ಇಂಜಿನಿಯರಿಂಗ್ ಮಾಡ್ತಾಳೆ ಅಲ್ವಾ, ಅವಳ ಹಿಂದೆ ಯಾವ ಹುಡುಗರು ಸುಳಿಯದ ಹಾಗೆ ಇವಳನ್ನು ನೋಡಿಕೊಂಡು ನಂತರ ಅವಳ ಎಜುಕೇಷನ್ ಮುಗಿದ ಮೇಲೆ ಪ್ರಪೋಸ್ ಮಾಡಿದ್ರೆ ಆಯಿತು ಅಂತ ನಾನು ಕೂಡ ನೆಗ್ಲೆಕ್ಟ್ ಮಾಡಿದೆ.
ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಯಾಕಂದರೆ ಅವಳು ಒಂದೇ ಒಂದು ವರ್ಷ ಮಾತ್ರ ಆ ಕಾಲೇಜಲ್ಲಿ ಓದಿದ್ದು. ನಂತರ ಮೂರು ವರ್ಷ ಬೇರೆ ಯಾವುದೋ ದೇಶದಲ್ಲಿ ಓದಿ ಮುಗಿಸಿದ್ಲಂತೆ. ಆದರೆ ಈಗ ಮತ್ತೆ ವಾಪಸ್ ಬೆಂಗಳೂರಿಗೆ ಬಂದು ಬೇರೆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳ್ದ ಸೌರಭ್. ಅಂದರೆ ಆ ಹುಡುಗಿ ಅಬ್ರಾಡ್ನಲ್ಲಿ ಓದ್ ಬಂದಿದ್ದಾಳೆ ಅಂತ ನಿನ್ನನ್ನು ರಿಜೆಕ್ಟ್ ಮಾಡಿದಾಳ, ಅಥವಾ ನೀನು ಪ್ರೀತಿಸ್ತಾ ಇರೋ ವಿಷಯವನ್ನು ಇನ್ನೂ ಅವಳಿಗೆ ತಿಳಿಸಿಲ್ವಾ ಅಂತ ಕೇಳಿದ್ರು ಜ್ಯೋತಿ. ಮನಸ್ಸಿನ ಮೂಲೆಯಲ್ಲಿ ಆ ಹುಡುಗಿಯನ್ನು ಹೇಗಾದರೂ ಮಾಡಿ ಒಪ್ಪಿಸಲೇಬೇಕು ಅಂತ ಪಣ ತೊಟ್ಟಿದ್ರು ಜ್ಯೋತಿಯವರು. ಆದರೆ ಈಗಾಗಲೇ ಕಾಲ ಮಿಂಚಿ ಹೋಗಿದೆ. ಸೌರಭ್ ಪ್ರೀತಿ ಮಾಡೋದಕ್ಕೂ ಮೊದಲು ಅವಳು ಬೇರೆಯವರಿಗೆ ಸೇರಿದೋಳು ಅನ್ನೋದು ಅವರಿಗೆ ಹೇಗೆ ತಾನೇ ತಿಳಿಯುತ್ತೆ? ಅಕಸ್ಮಾತ್ ತಿಳಿದ್ರೆ? ಇಲ್ಲ ಅಮ್ಮ, ನಾನು ಆ ಹುಡುಗಿಯನ್ನು ಪ್ರೀತಿಸೋದಕ್ಕೂ ಮೊದಲೇ ಆ ಹುಡುಗಿಗೆ ಮದುವೆ ಆಗಿತ್ತು ಅಂತ ಅಂದ. ಜ್ಯೋತಿಯವರು ಮೌನ ವಹಿಸಿದ್ರು. ಇಂತಹ ಸಂದರ್ಭದಲ್ಲಿ ಏನ್ ತಾನೇ ಹೇಳೋಕೆ ಬಯಸ್ತಾರೆ? ಈಗ ಹೇಳಿ ಅಮ್ಮ, ನಾನು ಮಾಡಿದ ತಪ್ಪು ಅಲ್ವಾ? ಯಾಕಂದರೆ ಆ ಹುಡುಗಿ ಬೇರೆ ಯಾರೂ ಅಲ್ಲ, ನನ್ನ ಪ್ರಾಣ ಸ್ನೇಹಿತ ದುಷ್ಯಂತ್ನ ಹೆಂಡತಿ ಅಮ್ಮ ಅಂತ ಹೇಳ್ದ ಸೌರಭ್. ಈಗ ಮತ್ತೊಮ್ಮೆ ಶಾಕ್ ಆಗೋ ಸರದಿ ಜ್ಯೋತಿ ಅವ್ರದ್ದಾಗಿತ್ತು. ಯಾಕಂದರೆ ದುಷ್ಯಂತ್ಗೆ ಮದುವೆ ಆಗಿದೆ ಅನ್ನೋ ವಿಚಾರನೇ ಅವರಿಗೆ ಹೊಸದಾಗಿತ್ತು. ಸೌರು, ಏನೋ ಹೇಳ್ತಾ ಇದೀಯಾ? ದುಷ್ಯಂತ್ಗೆ ಮದುವೆನಾ? ತಮಾಷೆ ಮಾಡ್ತಿಲ್ಲ ತಾನೇ? ಮತ್ತೆ ಗುಣಶೀಲ ಕಾಲ್ ಮಾಡಿ ಬರೋ ಶುಕ್ರವಾರ ದುಷ್ಯಂತ್ ಮದುವೆ ಅಲ್ವಾ? ಇದೆಲ್ಲ ಹೇಗೆ ಸಾಧ್ಯ ಕೇಳಿದ್ರು. ಮಡಿಲಿನಿಂದ ಮೇಲೆದ್ದು ಕೂತ್ಕೊಂಡೋನು, ಇಲ್ಲ ಅಮ್ಮ, ನಾನು ಹೇಳ್ತಾ ಇರೋದು ನಿಜಾನೇ. ನನಗೆ ನಿನ್ನೆಯಷ್ಟೇ ದುಷ್ಯಂತ್ ಮತ್ತು ಅವರ ಹೆಂಡತಿ ಇಬ್ಬರು ಬಂದು ಮೀಟ್ ಮಾಡಿ ಹೇಳಿದ್ರು. ಶುಕ್ರವಾರ ಅವರಿಗೆ ದೇವಸ್ಥಾನದಲ್ಲಿ ಮದುವೆ ಇದೆ, ಹಾಗೆ ಬರೋ ಭಾನುವಾರ ಅವರ ರಿಸೆಪ್ಷನ್ ಅಂತ ಹೇಳ್ದ. ಅದಕ್ಕೂ ಮೊದಲು ಮೂರು ವರ್ಷದ ಹಿಂದೆಯೇ ಅವರಿಬ್ಬರ ಮದುವೆಯಾಗಿತ್ತು. ಆದರೆ ಅವನಿಗೆ ಆ ಮದುವೆ ಇಷ್ಟ ಇರಲಿಲ್ಲ ಅನ್ನೋ ಕಾರಣಕ್ಕೆ ಮದುವೆಯಾದ ವಿಷಯವನ್ನು ಮುಚ್ಚಿಟ್ಟಿದ್ರು ಅಂತಾನೂ ಹೇಳ್ದ. ಈಗ ಹೇಳಿ ಅಮ್ಮ, ಪ್ರಾಣ ಸ್ನೇಹಿತನ ಹೆಂಡತಿಯನ್ನು ಇಷ್ಟಪಟ್ಟಿದ್ದು ತಪ್ಪಲ್ವಾ ಅಂತ ಕೇಳಿದವನ ಕಣ್ಣಲ್ಲಿನ ನೀರು ಅವನ ಅಪ್ಪಣೆಯೂ ಕೇಳದೆ ಕೆನ್ನೆ ಮೇಲೆ ಸೋತು. ಮಗನ ಕಥೆಯನ್ನು ಕೇಳಿದವರ ಕಣ್ಣಲ್ಲೂ ನೀರು ಬಂತು. ತಕ್ಷಣ ಅದನ್ನು ತೊಡೆದುಕೊಂಡವರು ಮಗನ ಕಣ್ಣೀರನ್ನು ಒರೆಸಿ, ಇಲ್ಲ ಮಗನೇ, ನೀನು ಮಾಡಿದ ತಪ್ಪೇ ಅಲ್ಲ. ಯಾಕಂದರೆ ಧೈರ್ಯವಾಗಿ ತಪ್ಪು ಮಾಡಿದವರು ಯಾವತ್ತೂ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಿಲ್ಲ. ಅಂತಹದ್ರಲ್ಲಿ ನೀನು ಪ್ರೀತಿ ಮಾಡ್ತಾ ಇದ್ದ ಹುಡುಗಿಗೆ ಮದುವೆ ಆಗಿದೆ ಅನ್ನೋ ವಿಷಯವೇ ತಿಳಿದೆ ನೀನು ಪ್ರೀತಿ ಮಾಡಿದೀಯ. ಅದರ ನಂತರ ಅವಳು ದುಷ್ಯಂತ್ ಹೆಂಡತಿ ಅಂತ ತಿಳಿದಾಗ ನೀನು ಪಶ್ಚಾತ್ತಾಪ ಪಟ್ಟಿದ್ದೀಯಾ, ಈಗಲೂ ಪಶ್ಚಾತ್ತಾಪ ಪಡ್ತಾನೇ ಇದೀಯಾ. ನೀನು ಅವಳನ್ನು ಪ್ರೀತಿಸೋದಕ್ಕಿಂತ ಮೊದಲೇ ಅವಳು ದುಷ್ಯಂತ್ ಹೆಂಡತಿ ಅಂತ ತಿಳಿದಿದ್ರೆ ನಿನ್ನ ಮನಸ್ಸಲ್ಲಿ ಆ ಹುಡುಗಿ ಮೇಲೆ ಗೌರವದ ಭಾವನೆ ಹುಟ್ಟುತ್ತಾ ಇತ್ತು. ಈಗ ಆಗಿರೋದನ್ನು ನಾವು ಬದಲಾಯಿಸೋಕೆ ಸಾಧ್ಯ ಇಲ್ಲ. ಹಾಗಾಗಿ ಮುಂದೆ ಆಗೋದನ್ನು ನೋಡೋಣ. ಒಳ್ಳೆಯವರಿಗೆ ಯಾವಾಗಲೂ ಒಳ್ಳೆಯದೇ ಆಗತ್ತೆ ಅಂತ ಯೋಚನೆ ಮಾಡು.
ನಿನ್ನ ಹಣೆಯಲ್ಲಿ ಬರೆದಿರೋ ಹುಡುಗಿಯ ಹೆಸರಿನೋಳು ನಿನಗಿನ್ನೂ ಸಿಕ್ಕಿಲ್ಲ ಅಂತ ಅಂದ್ಕೊಂಡು ಇದನ್ನು ಕೂಡ ಮರೆಯೋಕೆ ಪ್ರಯತ್ನ ಪಡು ಅಂತ ತನಗೆ ತೋಚಿದಂತೆ ಮಗನಿಗೆ ಸಮಾಧಾನ ಮಾಡಿದ್ರು ಜ್ಯೋತಿ. ನೋಡಿಲ್ಲಿ, ಮಾತಾಡ್ತಾ ಮಾತಾಡ್ತಾ ಕಾಫಿನೇ ತಣ್ಣಗಾಗಿ ಹೋಯ್ತು. ಬೇಗ ಹೋಗಿ ಸ್ನಾನ ಮಾಡಿಕೊಂಡು ಒಮ್ಮೆಲೆ ತಿಂಡಿ ಮಾಡಿ ನಂತರ ಕಾಫಿ ಕುಡಿದು ಹೊರಡುವಂತೆ ಅಂತ ಹೇಳಿ ತನ್ನ ಮಗನ ತಲೆಯನ್ನು ಸವರಿ ಹೋದರು ಜ್ಯೋತಿಯವರು. ದುಷ್ಯಂತ್ ಮನೆಯವರೆಲ್ಲರೂ ಶಾಪಿಂಗ್ ಮುಗಿಸಿ ಮನೆಗೆ ಬಂದಾಗ ಸಂಜೆ ಐದು ಗಂಟೆ ಆಗಿತ್ತು. ಬಂದ ತಕ್ಷಣವೇ ಅಜ್ಜಯ್ಯ ಮತ್ತು ಧೃತಿ ಇಬ್ಬರು ಸೇರಿ ಎಲ್ಲರಿಗೂ ಸ್ನ್ಯಾಕ್ಸ್ ಜೊತೆಗೆ ಕಾಫಿಯನ್ನು ತಯಾರಿ ಮಾಡಿ ಡೈನಿಂಗ್ ಟೇಬಲ್ ಹತ್ರ ತಂದರು. ಇದೆಲ್ಲ ಯಾಕಮ್ಮ ಮಾಡ್ತೀಯ ಧೃತಿ, ನೀನು ಮದುವೆ ಆಗೋ ಹೆಣ್ಣು, ಹಾಗಾಗಿ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನಿನ್ನ ಮುಖದಲ್ಲಿನ ಕಾಂತಿಯನ್ನು ಹೋಗಿಸ್ಕೋಬೇಡ ಅಂತ ಹೇಳಿದ್ರು ಚಂದ್ರಪಾಲ್ ಕಾಳಜಿಯಿಂದ. ಅಯ್ಯೋ ಮಾವ, ನಂಗೆ ಮದುವೆ ಆಗ್ತಾ ಇರೋದು ಇದು ಮೂರನೇ ಬಾರಿ, ಅದು ಕೂಡ ಒಂದೇ ವ್ಯಕ್ತಿ ಜೊತೆಗೆ. ನನಗಂತೂ ನಿಮ್ಮ ಮಗನ ಮುಖ ನೋಡಿ ನೋಡಿ ಸಾಕಾಗೋಗಿದೆ, ಯಾವುದಾದ್ರೂ ಹೊಸ ಮುಖವನ್ನು ತೋರಿಸಿ ಅಂತ ಕೀಟ್ಲೆ ಮಾಡೋಕೆ ಶುರು ಮಾಡಿದ್ಲು ಧೃತಿ. ಏನೇ, ನಾನು ನಿಂಗೆ ಹಳೆ ಮುಖ ಆಗೋದ್ನಾ, ಮಾಡ್ತೀನಿರು ಅಂತ ಹೇಳ್ದೋನು ಅವಳನ್ನು ಓಡಿಸ್ಕೊಂಡು ಹೋದ. ಧೃತಿ ಕೂಡ ಇಡೀ ಮನೆ ತುಂಬ ಓಡಾಡಿ ದುಷ್ಯಂತ್ ಕೈಗೆ ಸಿಗದಂತೆ ತಪ್ಪಿಸ್ಕೋತಾ ಇದ್ಲು. ಇವರಿಬ್ಬರ ಈ ಆಟವನ್ನು ನೋಡ್ತಾ ಉಳಿದ ಮೂರು ಹಿರಿಯ ಜೀವಗಳು ಮನಸ್ಸಲ್ಲೇ ಅವರಿಗೆ ಈ ಜೋಡಿ ನೂರು ವರ್ಷಗಳ ಕಾಲ ಹೀಗೆ ಖುಷಿಯಾಗಿರಲಿ ಅಂತ ಹಾರೈಸಿದ್ರು. ಕಥೆ ಮುಂದುವರಿಯುತ್ತೆ.